ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೋರ್ಟ್ ಎದುರುಗಡೆ ಮನೆಯವರೆಲ್ಲ ಮಾತಾಡ್ತಾ ಇರುವಾಗ ಕಾರುಣ್ಯ ಕೀರ್ತಿ ಲಾಯರ್ ಬರ್ತಾರೆ. ಆಗ ಕೀರ್ತಿ ಓಡಿ ಬಂದು ಲಕ್ಷ್ಮಿನ ತಪ್ಕೋತಾಳೆ. ನನಗೆ ಯಾರೂ ನಿನ್ನ ಮೀಟ್ ಮಾಡೋದಕ್ಕೆ ಬಿಡ್ತಿಲ್ಲ ಗೊತ್ತಾ, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತಾಳೆ. ಆಗ ಲಾಯರ್ ಪಾರ್ಥಸಾರಥಿ, ಕಾರುಣ್ಯ ಮೇಡಮ್ ಕೀರ್ತಿನ ಕರ್ಕೊಂಡು ಬನ್ನಿ, ಒಂದು ಡಾಕ್ಯುಮೆಂಟ್ಗೆ ಸೈನ್ ಮಾಡಬೇಕು ಅಂತಾರೆ. ಆಗ ಕಾರುಣ್ಯ ಕೀರ್ತಿನ ಕರ್ಕೊಂಡು ಹೋಗ್ತಾರೆ. ಸರಿ ಬನ್ನಿ, ಇನ್ನೇನು ಸೆಷನ್ ಸ್ಟಾರ್ಟ್ ಆಗುತ್ತೆ ಅಂತಾರೆ ಕೃಷ್ಣಕಾಂತ್. ನೀವು ಹೋಗಿರಿ, ನಾನೊಂದು ಫೋನ್ ಮಾಡಿ ಬರ್ತೀನಿ ಅಂತ ಲಕ್ಷ್ಮಿ ಆಚೆ ಹೋಗ್ತಾಳೆ. ವೈಷ್ಣವ್ ಹೋಗೋಣ ಅಂತಾರೆ ಕೃಷ್ಣಕಾಂತ್. ಲಕ್ಷ್ಮಿ ಈಚೆ ಬಂದು ಸುಪ್ರೀತಾಗೆ ಕಾಲ್ ಮಾಡಿ ಚಿಕ್ಕಮ್ಮ ಹೊರಟ್ರಾ ಅಂತಾಳೆ. ಇನ್ನೂ ಇಲ್ಲ, ಈಗ ಇಲ್ಲಿಂದ ಹೊರಡ್ತೀವಿ ಅಂತಾಳೆ ಸುಪ್ರೀತಾ. ಚಿಕ್ಕಮ್ಮ ಹುಷಾರು, ಜೋಪಾನವಾಗಿ ಬನ್ನಿ ಅಂತಾಳೆ ಲಕ್ಷ್ಮಿ. ಆಯಿತು, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾವು ಆರಾಮಾಗಿ ರೀಚ್ ಆಗ್ತೀವಿ, ನೀನು ಹುಷಾರಾಗಿರು, ಅಲ್ಲಿರೋರಿಗೆ ಯಾರಿಗೂ ನಾವು ಗಿರಿಜಾ ಜೊತೆ ಬರ್ತೀವಿ ಅನ್ನೋ ಸಣ್ಣ ಕ್ಲೂ ಕೂಡ ಸಿಗಬಾರ್ದು ಅಂತಾಳೆ ಸುಪ್ರೀತಾ. ಇಲ್ಲೇ ಇಲ್ಲ, ಆ ಥರ ಏನೂ ಆಗಿಲ್ಲ, ಯಾರಿಗೇನೂ ಗೊತ್ತಿಲ್ಲ ಚಿಕ್ಕಮ್ಮ, ಆದರೂ ಹುಷಾರು ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಏನಾಯ್ತು ಲಕ್ಷ್ಮಿ, ಆಗ್ಲಿಂದ ಹುಷಾರು ಹುಷಾರು ಅಂತಿದ್ಯಾ ಅಂತಾಳೆ ಸುಪ್ರೀತಾ. ಯಾಕೋ ಮನಸ್ಸಿಗೆ ಕಸಿವಿಸಿ, ಏನೂ ಸರಿ ಇಲ್ಲ ಅನಿಸ್ತಿದೆ ಅಂತಾಳೆ ಲಕ್ಷ್ಮಿ. ಇವತ್ತು ಜಡ್ಜ್ಮೆಂಟ್ ಡೇ ಅಲ್ವಾ, ನ ಸೊ ನರ್ವಸ್ನೆಸ್ ಇರುತ್ತೆ, ಸಿಚುವೇಶನ್ ನಮ್ಮ ಕಡೆ ಇದೆ, ಯಾರಿಗೇನು ಹೆದರೋ ಅವಶ್ಯಕತೆ ಇಲ್ಲ, ನಾವು ಹುಷಾರಾಗಿ ರೀಚ್ ಆಗ್ತೀವಿ ಅಂತ ಕಾಲ್ ಕಟ್ ಮಾಡಿ ಗಿರಿಜಾ ಹೊರಡೋಣ ಅಂತಾಳೆ ಸುಪ್ರೀತಾ. ನಂತರ ಮನೆಯವರೆಲ್ಲ ಈಚೆ ಕೋರ್ಟ್ ಹತ್ರ ಬರ್ತಾರೆ. ಆಗ ಕಾವೇರಿ ವೈಷ್ಣವ್ ಕೈ ಹಿಡ್ಕೊಂಡು, ಪುಟ್ಟ ಹೇಗಿದೆಯೋ, ಟೈಮ್ ಟೈಮ್ಗೆ ಊಟ ಮಾಡ್ತಿದ್ಯಾ, ನಾನಿಲ್ಲ ಅಂದರೆ ನಿನ್ನ ಯಾರು ನೋಡ್ಕೋತಾರೆ ಹೇಳು, ಎಲ್ರಿಗೂ ಅವರವ್ರದ್ದೇ ಚಿಂತೆ, ಆದರೆ ನನಗೆ ಮಾತ್ರ ನಿಂದೇ ಚಿಂತೆ, ನಾನು ಸೆಲ್ನಲ್ಲಿದ್ದರೂ ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ, ಆದರೂ ಈ ಅಮ್ಮನ ನೋಡೋಕ್ಕೆ ಒಂದ್ಸಲನೂ ಬರಲಿಲ್ವಲ್ಲ ಪುಟ್ಟ, ನೀನು ನನ್ನ ಜೊತೆ ಮಾತಾಡಿ ಎಷ್ಟು ದಿನ ಆಯಿತು, ಯಾಕೋ ನಿನಗೆ ನನ್ನ ನೋಡಬೇಕು ಅಂತ ಅನ್ನಿಸ್ಲೇ ಇಲ್ವಾ, ನೀನು ನಿನ್ನ ಹೆಂಡತಿ ಹೇಳಿದ್ದನ್ನು ಕೇಳ್ಕೊಂಡು ಈ ಅಮ್ಮನ ದೂರ ಮಾಡ್ತಿದ್ಯಾ ಪುಟ್ಟ, ನಾನೇನು ತಪ್ಪು ಮಾಡಿಲ್ಲ, ನಾನೇನೇ ಮಾಡಿದರೂ ನಿನ್ನ ಒಳ್ಳೇದಕ್ಕೆ, ಎಲ್ಲರೂ ಸೇರಿಕೊಂಡು ನನ್ನ ಮೇಲೆ ಕೊಲೆಗಾರ್ತಿ ಅನ್ನೋ ಪಟ್ಟ ಕಟ್ಟಿದ್ದಾರೆ, ಯಾರೇನೇ ಅಂದರೂ ನನಗೆ ಬೇಜಾರಿಲ್ಲ ಪುಟ್ಟ, ಆದರೆ ನೀನು ಅವ್ರ ಮಾತನ್ನು ನಂಬ್ತಿದ್ಯಲ್ಲ ಅದು ನನಗೆ ಬೇಜಾರಾಗ್ತಿದೆ ಅಂತಾಳೆ ಕಾವೇರಿ. ಹಾಗೆಲ್ಲ ಯಾಕೆ ಮಾತಾಡ್ತೀಯ ಅಮ್ಮ, ಇನ್ನೂ ಜಡ್ಜ್ಮೆಂಟ್ ಬಂದಿಲ್ವಲ್ಲ ಅಂತಾನೆ ವೈಷ್ಣವ್. ಬರುತ್ತೆ, ಈ ಕಾವೇರಿ ನಿರಪರಾಧಿ ಅಂತ ತೀರ್ಪು ಬಂದೇ ಬರುತ್ತೆ, ಆಗ ನಾನು ಏನು ಅಂತ ನಿನಗೆ ಗೊತ್ತಾಗುತ್ತೆ. ಇವತ್ತೇ ನಾನು ನಿನ್ನ ಜೊತೆ ಮನೆಗೆ ಬಂದೇ ಬರ್ತೀನಿ, ಯಾಕೆಂದರೆ ನಾನು ಅಮಾಯಕಿ, ನಾನು ನಿರಪರಾಧಿ, ನಾನು ನಿರಪರಾಧಿ ಅಂತ ಪ್ರೂವ್ ಆದಾಗ ನಿನ್ನ ಹೆಂಡ್ತಿನ ಏನು ಪ್ರಶ್ನೆ ಮಾಡ್ತೀಯ ಅಂತ ನೋಡು ಅಂತಾಳೆ ಕಾವೇರಿ. ಆಗ ಸೌದಾಮಿನಿ ಬಂದು ಕಾವೇರಿ ಕಿವಿ ಹತ್ರ ಸಾಕು, ಓವರ್ ಆ್ಯಕ್ಟಿಂಗ್ ಜಾಸ್ತಿ ಆಯಿತು ಅಂತ ಹೇಳಿ ಸೆಷನ್ ಶುರುವಾಗುತ್ತೆ ನಡೀರಿ ಅಂತ ಹೋಗ್ತಾರೆ. ಈಚೆ ಸುಪ್ರೀತಾ ಮನೆ ಒಳಗಿಂದ ಡೋರ್ ಯಾಕೆ ಓಪನ್ ಆಗ್ತಿಲ್ಲ ಅಂತ ನೋಡಿ ಹೊರಗಡೆಯಿಂದ ಲಾಕ್ ಆಗಿದೆ, ಯಾರು ಲಾಕ್ ಮಾಡಿದ್ದಾರೆ ಅಂತಾಳೆ. ಮೇಡಮ್ ನನಗ್ಯಾಕೋ ತುಂಬ ಭಯ ಆಗ್ತಿದೆ, ಕಾವೇರಿ ಮೇಡಮ್ ಕಡೆ ರೌಡಿಗಳೇ ಇರಬೇಕು, ಅವ್ರು ನನಗೆ ತುಂಬ ಸಲ ಹೆದರಿಸಿದ್ದಾರೆ, ಯಾರ ಕಣ್ಣಿಗೂ ಕಾಣ್ಬಿಡಿಸ್ಬೇಡಿ ಅಂತ, ಅವ್ರು ನಮಗೆ ಏನಾದರೂ ಮಾಡಿಬಿಟ್ರೆ ಮೇಡಮ್ ಅಂತಾಳೆ ಗಿರಿಜಾ. ನೀನು ಹೆದರ್ಕೋಬೇಡ, ನಾನಿಲ್ವಾ, ಏನೂ ಆಗಲ್ಲ, ಯಾರದು, ಬಾಗಿಲು ತೆಗೀರಿ, ಬಾಗಿಲು ತೆಗಿತ್ರೋ ಇಲ್ವೋ, ಹೆಲ್ಪ್ ಹೆಲ್ಪ್ ಅಂತಾಳೆ ಸುಪ್ರೀತಾ. ನಂತರ ಡೋರ್ ಓಪನ್ ಆಗುತ್ತೆ, ಹಿಂದೆ ಹಿಂದೆ ಹೋಗ್ತಾಳೆ ಸುಪ್ರೀತಾ. ಆಗ ರೌಡಿಗಳು ಒಳಗೆ ಬಂದು, ಹೇಳಿ ಮೇಡಮ್, ಬಾಗಿಲು ತೆಗೀರಿ ಬಾಗಿಲು ತೆಗೀರಿ ಅಂತಿದ್ರಲ್ಲ, ಬಾಗಿಲು ತೆಗೆದಿದ್ದೀನಿ, ಹೆಲ್ಪ್ ಆಗಬೇಕು ಅಂದ್ರಲ್ಲ, ಏನಾಗಬೇಕು ಅಂತಾರೆ ರೌಡಿಗಳು. ಯಾರು ನೀವು, ಯಾಕೆ ಡೋರ್ ಲಾಕ್ ಮಾಡ್ಕೊಂಡಿದ್ರಿ ಅಂತಾಳೆ ಸುಪ್ರೀತಾ. ನಿಮ್ಮ ವಾಯ್ಸ್ ಚೆನ್ನಾಗಿತ್ತು, ನಿಮ್ಮ ವಾಯ್ಸ್ ಕೇಳೋಣ ಅಂತ ಡೋರ್ ಲಾಕ್ ಮಾಡ್ಕೊಂಡಿದ್ವಿ ಅಂತಾನೆ ರೌಡಿ.
ಏಯ್, ನನ್ನ ಹತ್ರ ತಮಾಷೆ ಮಾಡಬೇಡಿ, ಸುಮ್ಮನೆ ಹೋದರೆ ಸರಿ ಈಗ ಅಂತಾಳೆ ಸುಪ್ರೀತಾ. ನಾವು ಹೋದರೆ ನೀವು ಆರಾಮಾಗಿ ಕೋರ್ಟ್ಗೆ ಹೋಗ್ಬೋದು ಅಂತನಾ ಅಂತಾನೆ ರೌಡಿ. ಏನಾದರೂ ನಾವು ಇವತ್ತು ಕೋರ್ಟ್ಗೆ ಹೋಗೇ ಹೋಗ್ತೀವಿ ಅಂತಾಳೆ ಸುಪ್ರೀತಾ. ನೀವು ಇವತ್ತು ಎಲ್ಲಿಗೂ ಹೋಗೋಕ್ಕಾಗಲ್ಲ, ನೀವು ಇವತ್ತು ಹೋಗಬೇಕಂದ್ರೆ ನಮ್ಮನ್ನು ದಾಟ್ಕೊಂಡೇ ಹೋಗಬೇಕು ಅಂತ ಚಾಕುನ ತೋರಿಸ್ತಾನೆ ರೌಡಿ. ಈಚೆ ಕೋರ್ಟಲ್ಲಿ ಎಲ್ಲರೂ ಬಂದು ಕೂತ್ಕೋತಾರೆ. ಜಡ್ಜ್ ಸಾಹೇಬರು ಬರ್ತಾರೆ. ಸೆಷನ್ ಶುರು ಆಗುತ್ತೆ. ಕಾವೇರಿ ಕಟ್ಕಟೆಗೆ ಬಂದು ನಿಲ್ತಾಳೆ. ಸೌದಾಮಿನಿ ನಿಂತ್ಕೊಂಡು, your honour, ಇಲ್ಲಿ ಒಂದು ಕೇಸಲ್ಲಿ ಇನ್ನೊಂದು ಕೇಸ್ ಹುಟ್ಕೊಂಡಿದೆ. ಇದು ತುಂಬ ರೇರ್ ಕೇಸು. ನನ್ನ ಪ್ರಕಾರ ಈ ಕೇಸ್ಗೆ ಆಧಾರನೇ ಇಲ್ಲ. ಒಂದು ಕತೆಯ ಮೇಲೆ, ಊಹಾಪೋಹದ ಮೇಲೆ ನಿಂತಿರೋ ಪ್ರಕರಣ ಇದು. ಇದು ಒಂಥರ ತಳಪಾಯನೇ ಇಲ್ಲದೆ ಇರೋ ಮನೆ ಥರ, ಯಾವಾಗ ಬೇಕಿದ್ರೂ ಬಿದ್ದು ಹೋಗ್ಬೋದು ಅಂತಾರೆ. ಸುಭಾಷಿತ ತುಂಬ ಚೆನ್ನಾಗಿದೆ ಸೌದಾಮಿನಿಯವರೇ. ಕೋರ್ಟ್ ಹಾಲ್ನ ನೋಟಿಸ್ ಬೋರ್ಡ್ ಮೇಲಿತ್ತು ಅಲ್ವಾ, ನಾನು ಓದಿದ್ದೆ, ಅದನ್ನೇ ನೋಡ್ಕೊಂಡು ಬಂದು ಇಲ್ಲಿ ಹೇಳ್ತಿದ್ದೀರಾ ಅಂತಾರೆ ಪಾರ್ಥಸಾರಥಿ. ಎಲ್ಲರೂ ನಗ್ತಾರೆ. ಸೈಲೆಂಟ್ ಅಂತಾರೆ ಜಡ್ಜ್. ಇದರ ಬದಲು ಕೇಸ್ಗೆ ಸಂಬಂಧಿಸಿದ್ದೇನಾದರೂ ಹೇಳಿದರೆ ನಾವು ಕೇಳಿ ಪಾವನರಾಗ್ಬಿಡ್ತೀವಿ ಅಂತಾರೆ ಪಾರ್ಥಸಾರಥಿ. Your honour, Lakshmi ಅವರು ನನ್ನ ಕ್ಲೈಂಟ್ ಮೇಲೆ ಮಾಡಿರೋ ಆರೋಪಕ್ಕೆ ಮುಖ್ಯ ಸಾಕ್ಷಿ ರಿಟ್ರೀಟ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಿದ್ದ ಗಿರಿಜಾ ಅವರು ಅಂತ ಹೇಳಿದ್ದಾರೆ. ಆ ಗಿರಿಜಾ ಅವರನ್ನು ಪ್ರಶ್ನೆ ಮಾಡೋದಕ್ಕೆ ಕೋರ್ಟ್ ಅನುಮತಿ ಮಾಡಿಕೊಡಬೇಕು your honour ಅಂತಾರೆ ಸೌದಾಮಿನಿ. ಪಾರ್ಥಸಾರಥಿ ಅವರೇ, ಬಂದಿದ್ದಾರಾ ನಿಮ್ಮ ಸಾಕ್ಷಿ ಗಿರಿಜಾ ಅವರು ಅಂತಾರೆ ಜಡ್ಜ್. ಬರ್ತಿದ್ದಾರೆ your honour, she is on the way ಅಂತಾರೆ ಪಾರ್ಥಸಾರಥಿ. ಬರ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಶೂಟಿಂಗ್ ಅಲ್ಲ ಸರ್, ಕೋರ್ಟ್. ಈ ಸಾಕ್ಷಿ ಕೋರ್ಟ್ಗೆ ಬರಲ್ಲ. ಲಾಸ್ಟ್ ಟೈಮ್ ಲಕ್ಷ್ಮಿ ಕೋರ್ಟ್ಗೆ ಫಿಲ್ಮಿ ಸ್ಟೈಲ್ನಲ್ಲಿ ಎಂಟ್ರಿ ಕೊಟ್ಟ ಹಾಗೆ ಈ ಸರ್ತಿ ಗಿರಿಜಾ ಹೆಲಿಕಾಪ್ಟರ್ನಲ್ಲಿ ಕೋರ್ಟ್ಗೆ ಎಂಟ್ರಿ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ನೋ, ಯಾವ ಗಿರಿಜಾನೂ ಬರಲ್ಲ. ಲಕ್ಷ್ಮಿ ಆರೋಪ ಮಾಡಿರೋ ಥರ ಯಾವ ಗಿರಿಜಾನೂ ಲಕ್ಷ್ಮಿನ ಕೊಲೆ ಆರೋಪ ಮಾಡಿಲ್ಲ ಅಂತಾರೆ ಸೌದಾಮಿನಿ. Your honour, ಈ ಹೆಲಿಕಾಪ್ಟರ್ ಬಿಲ್ಡಪ್ ಈ ಗಿಮಿಕ್ಗಳಿಗೆಲ್ಲ ನಮಗೆ ಗೊತ್ತೇ ಇಲ್ಲ. ನಮ್ದು ಏನಿದ್ರೂ ಗಿಮಿಕ್ಗಳಿಲ್ಲದ ಕತೆಗಳಲ್ಲಿ ಓಡೋ ಸಿನಿಮಾ ಥರ, ಬರೀ ಸತ್ಯ ಅಷ್ಟೇ ನಮ್ಮ ಆಯುಧ ಅಂತಾರೆ ಪಾರ್ಥಸಾರಥಿ. ಎಲ್ಲಿ ನಿಮ್ಮ ಸಾಕ್ಷಿ ಅಂತಾರೆ ಜಡ್ಜ್. ಗಿರಿಜಾ ಅವರು ಬರ್ತಾ ಇದ್ದಾರೆ, ಒಂದೇ ಒಂದು ನಿಮಿಷದಲ್ಲಿ ಬರ್ತಾರೆ ಅಂತಾಳೆ ಲಕ್ಷ್ಮಿ. ಪಾರ್ಥಸಾರಥಿ, ಸೆಷನ್ ಶುರುವಾಗೋಕ್ಕೂ ಮೊದಲು ಸಾಕ್ಷಿ ರೆಡಿ ಇರಬೇಕಲ್ವಾ ಅಂತಾರೆ ಜಡ್ಜ್. Your honour, ಅವರು ಇಂಪಾರ್ಟೆಂಟ್ ಸಾಕ್ಷಿ ಆಗಿರೋದ್ರಿಂದ ಸೇಫಾಗಿ ಇಟ್ಟಿದ್ದೀವಿ, ಸೊ ಅವ್ರು ಬರ್ತಿದ್ದಾರೆ ಅಂತಾರೆ ಲಾಯರ್. ಇಷ್ಟೊತ್ತಿಗೆ ಬರಬೇಕಾಗಿತ್ತಲ್ಲ, ಇನ್ನೂ ಯಾಕೆ ಬಂದಿಲ್ಲ ಅಂತಾಳೆ ಕಾರುಣ್ಯ. ಲಕ್ಷ್ಮಿ ಕೋರ್ಟಿಂದ ಹೊರಗಡೆ ಹೋಗಿ ಸುಪ್ರೀತಾಗೆ ಕಾಲ್ ಮಾಡ್ತಾಳೆ. ಆದರೆ ಕಾಲ್ ರಿಸೀವ್ ಮಾಡಲ್ಲ ಸುಪ್ರೀತಾ. ಈಚೆ ಸುಪ್ರೀತಾ, ಹೀಗೆ ಹೆದರಿಸೋದೆಲ್ಲ ಇಟ್ಕೋಬೇಡಿ, ಯಾರು ನಿಮ್ಮನ್ನು ಕಳಿಸಿದ್ದು ಅಂತಾಳೆ. ಅದೆಲ್ಲ ನಿಮಗೆ ಬೇಡದೇ ಇರೋ ವಿಷಯ, ಅದನ್ನು ಕಟ್ಕೊಂಡು ಏನು ಮಾಡ್ತೀರಾ ಅಂತಾನೆ ರೌಡಿ. ನಾನು ಈಗಲೇ ಪೊಲೀಸರಿಗೆ ಕಾಲ್ ಮಾಡ್ತೀನಿ ಅಂತಾಳೆ ಸುಪ್ರೀತಾ. ಮಾಡಿ ಮೇಡಮ್, ನಮಗೆ ರಕ್ತಕ್ಕೂ ಟೊಮೆಟೊ ಕೆಚಪ್ಗೂ ವ್ಯತ್ಯಾಸನೇ ಗೊತ್ತಿಲ್ಲ ಮೇಡಮ್, ಚಿಕ್ಕ ಮಗಳು ಬೇರೆ ಇದೆ ಅಲ್ವಾ, ಅದು ಈಗಲೇ ಪ್ರಾಣ ಕಳ್ಕೊಬಾರ್ದು ಅಲ್ವಾ ಅಂತಾನೆ ರೌಡಿ. ನೋಡಿ, ಕೊನೆ ಸಲ ಹೇಳ್ತಿದ್ದೀನಿ, ಮರ್ಯಾದೆಯಿಂದ ಹೋಗಿಬಿಡಿ ಅಂತಾಳೆ ಸುಪ್ರೀತಾ. ನೋ ಮೇಡಮ್, ಇವತ್ತು ನಾವು ನೀವು ಇಲ್ಲೇ, ನೀವು ಬೇಕಿದ್ದರೆ ಸೋಫಾ ಮೇಲೆ ಹೋಗಿ ಕೂತ್ಕೋಬಹುದು, ನಾವು ಈ ಬಾಗಿಲ ಹತ್ರನೇ ವೆಯ್ಟ್ ಮಾಡ್ತಿರ್ತೀವಿ, ಯಾರೂ ಬರೋ ಹಾಗಿಲ್ಲ, ಯಾರೂ ಹೋಗೋ ಹಾಗಿಲ್ಲ ಅಂತ ಚಾಕುನ ತೋರಿಸ್ತಾನೆ ರೌಡಿ. ಆಗ ಸುಪ್ರೀತಾ ಚಾಕುನ ಅವನ ಕೈಯಿಂದ ಬಿಸಾಕಿ ಸಿಕ್ಕಿದ್ರಲ್ಲೆಲ್ಲ ರೌಡಿಗಳಿಗೆ ಹೊಡಿತಾಳೆ. ಆದರೆ ರೌಡಿ ಸುಪ್ರೀತಾಗೆ ಸರಿಯಾಗಿ ಹೊಡಿತಾನೆ. ಆದರೆ ಸುಪ್ರೀತಾ ಒಬ್ಬ ರೌಡಿ ಕೈನ ಹಿಡ್ಕೊಂಡಾಗ ಇನ್ನೊಬ್ಬ ರೌಡಿ ಬಂದು ಸುಪ್ರೀತಾ ತಲೆಗೆ ಹೊಡಿತಾನೆ. ಅವಳು ಬಿದ್ದು ಒದ್ದಾಡ್ತಾಳೆ. ಆಗ ರೌಡಿಗಳು ಗಿರಿಜಾ ಮತ್ತು ಮಗುನ ಕರ್ಕೊಂಡು ಮೆಟ್ಲಿಂದ ಇಳ್ಕೊಂಡು ಬರ್ತಾ ಇರ್ತಾರೆ. ಈಚೆ ಕೋರ್ಟಲ್ಲಿ ಎಲ್ಲರೂ ಕಾಯ್ತಿರ್ತಾರೆ. ಕಾಯಿರಿ ಕಾಯಿರಿ, ನೀವೆಲ್ಲ ಸುಮ್ಮನೆ ಕಾಯಬೇಕಷ್ಟೇ, ಗಿರಿಜಾನೂ ಬರಲ್ಲ, ಯಾರೂ ಬರಲ್ಲ. ಈ ಸಲ ಈ ಆಟಕ್ಕೆ ಇಳಿದಿರೋರು ಈ ಸೌದಾಮಿನಿ. ಅವಳು ಕ್ರಿಮಿನಲ್ಲು ಹೌದು, ಲಾಯರು ಹೌದು. ಅಬ್ಬಾ, ಒಂಥರ ಸಮಾಧಾನ, ಈ ಕೇಸ್ ಬಿದ್ದು ಹೋಗುತ್ತೆ ಅಂತ ಯೋಚನೆ ಮಾಡ್ತಾಳೆ ಕಾವೇರಿ. ಈಚೆ ಜಡ್ಜ್ ಪಾರ್ಥಸಾರಥಿಯವರೇ, ಎಲ್ರಿ ನಿಮ್ಮ ಸಾಕ್ಷಿ? ಸುಮ್ಮನೆ ಕೋರ್ಟ್ ಟೈಮ್ ವೇಸ್ಟ್ ಆಗ್ತಿದೆ. ನಿಮ್ಮದು ಇದು ಒಂದೇ ಅಲ್ಲ ಕೇಸ್ ಇರೋದು, ಬೇಕಾದಷ್ಟಿದೆ. ಎಲ್ಲಿದೆ ಸಾಕ್ಷಿ? ಬರ್ತಾರಾ ಬರೋದಿಲ್ವಾ ಅಂತಾರೆ. ಬರ್ತಾರೆ your honour ಅಂತಾರೆ ಪಾರ್ಥಸಾರಥಿ. ಓಕೆ, ಎಲ್ಲಿ ಟೈಮ್ ಆಗ್ತಿದೆ ಅಂತಾರೆ ಜಡ್ಜ್. ಎಲ್ಲಿ ಬರ್ತಾರೆ your honour, ಎಲ್ಲಿ ಬರ್ತಾರೆ? ನೋ ಚಾನ್ಸ್, ಹಾಗೆ ಬರೋದಾಗಿದ್ದರೆ ಇಷ್ಟೊತ್ತಿಗೆ ಬರಬೇಕಾಗಿತ್ತು. ಅದ್ಯಾವುದೋ ಸ್ವಾಮೀಜಿ ಆಕಾಶದಲ್ಲಿ ದೇವ್ರು ತೋರಿಸ್ತೀನಿ ಅನ್ನೋ ಕತೆ ಹೇಳ್ತಿದ್ರಂತಲ್ಲ, ಹಾಗೆ ಪಾರ್ಥಸಾರಥಿಯವರು ಗಿರಿಜಾ ಬರ್ತಾರೆ, ಅದು ಅಲ್ಲಿ ಬಂದ್ಲು ಇಲ್ಲಿ ಬಂದ್ಲು ನೋಡಿ ಅಂತ ಕತೆ ಹೇಳ್ತಿದ್ದಾರೆ. ಹೀಗೆ ಕೋರ್ಟ್ ಟೈಮು ವೇಸ್ಟ್ ಮಾಡಿ ಸೆಷನ್ನ ಮುಂದೂಡಬೇಕು ಅನ್ನೋದೇ ಪಾರ್ಥಸಾರಥಿಯವರ ಉದ್ದೇಶ. ಯಾಕೆಂದರೆ ಅವ್ರ ಹತ್ರ ಯಾವುದೂ ಬಲವಾದ ಸಾಕ್ಷಿ ಇಲ್ಲ ಅಂತಾರೆ ಸೌದಾಮಿನಿ. ಸೆಷನ್ ಶುರುವಾದಾಗಿಂದ ಸಾಕ್ಷಿ ಇಲ್ಲ ಸಾಕ್ಷಿ ಇಲ್ಲ ಅಂತ ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತಿದ್ದೀರಲ್ಲ ಸೌದಾಮಿನಿಯವರೇ, ಏನು ಸಮಾಚಾರ? ನಮ್ಮ ಸಾಕ್ಷಿನ ನೀವೇನಾದರೂ ಅಂತಾರೆ Parthasarathy. Parthasarathy, what is this? ಇಷ್ಟೊಂದು ಕೇಸ್ ನಡೆಸಿದ್ದೀರಾ, ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ, ಈ ರೀತಿ ಅಲಿಗೇಷನ್ ಮಾಡ್ಕೊಂಡು ಕೂತಿದ್ದೀರಲ್ಲ ಅಂತಾರೆ ಜಡ್ಜ್. ಆಗ ಲಕ್ಷ್ಮಿ your honour ಅಂತ ಕೋರ್ಟ್ ಒಳಗೆ ಓಡಿ ಬಂದು, ಗಿರಿಜಾ ಅವರು ಇದ್ದಾರೆ, ಅವ್ರು ನಮಗೆ ಸಿಕ್ಕಿದ್ದಾರೆ, ಕೋರ್ಟ್ ಮುಂದೆ ಸಾಕ್ಷಿ ಹೇಳ್ತೀನಿ ಅಂತ ಒಪ್ಕೊಂಡಿದ್ದಾರೆ, ಅವ್ರು ಬರುವಾಗ ಏನೋ ತೊಂದರೆ ಆಗಿರಬೇಕು, ಇನ್ನೇನು ಬಂದೇ ಬಿಡ್ತಾರೆ, ಪ್ಲೀಸ್ ನ್ಯಾಯಕ್ಕೆ ಜೈ ಸಿಗಬೇಕು, ಕೈ ಮುಗ್ದು ಕೇಳ್ಕೊತಿದ್ದೀನಿ, ಇನ್ನೊಂದು ಐದು ನಿಮಿಷ ಪ್ಲೀಸ್ ಅಂತ ಹೇಳ್ತಾಳೆ. Your honour, ಇದು ಕೋರ್ಟ್, ಇಲ್ಲಿ ಕಣ್ಣೀರಿಗೆ ಕೈ ಮುಗಿಯೋದಕ್ಕೆಲ್ಲ ಬೆಲೆ ಕೊಡೋದಕ್ಕೆ ಆಗಲ್ಲ. ವಿತ್ your permission ನಾನು ನನ್ನ ಕ್ಲೋಸಿಂಗ್ ಆರ್ಗ್ಯುಮೆಂಟ್ಸ್ನ ಮುಗಿಸ್ತೀನಿ your honour. ಸದರಿ ಕೇಸಲ್ಲಿ ನನ್ನ ಕಕ್ಷಿದಾರರಾದ ಶ್ರೀಮತಿ ಕಾವೇರಿ ಕಶ್ಯಪ್ ಅವರ ಮೇಲೆ ಅವರ ಸೊಸೆಯಾದ ಶ್ರೀಮತಿ ಲಕ್ಷ್ಮೀ ವೈಷ್ಣವ್ ಅವರು ಮಾಡಿರೋ ಆರೋಪಗಳು ನಿರಾಧಾರ ಅಂತ ನಾನು ಹೇಳುತ್ತೇನೆ. ಅದಕ್ಕೆ ಯಾವುದೇ ಪುರಾವೆ ಇಲ್ಲ. ಬರೀ ಹೇಳಿಕೆಯಿಂದ, ಮಾತುಗಳಿಂದ, ಊಹೆಗಳಿಂದ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿರುವ ಒಬ್ಬ ವ್ಯಕ್ತಿಯನ್ನು ಆರೋಪಿ ಅಂತ ಹೇಳೋದಕ್ಕೆ ಆಗಲ್ಲ. ಹಾಗಾಗಿ ದಯವಿಟ್ಟು ಘನ ನ್ಯಾಯಾಲಯ ಈ ಕೇಸನ್ನು ವಜಾ ಮಾಡಬೇಕು, ಹಾಗೆ ನನ್ನ ಕಕ್ಷಿದಾರರನ್ನು ನಿರಪರಾಧಿ ಅಂತ ಖುಲಾಸೆ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ your honour ಅಂತ ಸೌದಾಮಿನಿ ಹೇಳ್ತಾರೆ. ಆಗ ನಿಲ್ಲಿಸಿ ಅಂತ ವೈಷ್ಣವ್ ಬರ್ತಾನೆ. ಎಲ್ಲರೂ ಶಾಕ್ನಿಂದ ಅವನ್ನೇ ನೋಡ್ತಾರೆ. ಹಾಗಾದರೆ ವೈಷ್ಣವ್ ಗಿರಿಜಾಳನ್ನು ಕರ್ಕೊಂಡು ಬಂದಾನ ಅಂತ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.